Friends, welcome to my channel. Friends, ಇವತ್ತಿನ ಬ್ಲಾಗ್ನ ನಾನು ಈಗ ಟೈಮ್ ಹನ್ನೊಂದುವರೆ ಆಯಿತು, ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೆ ತಿಂಡಿ ಪಲಾವ ಮಾಡಿದ್ದೆ, ಪಲಾವ ಅಲ್ಲ ಪಲಾವ್ ಮಾಡಿದ್ದೆ. ತಿಂಡಿ ಆಯಿತು. ಹಾಗೆ ನಮ್ಮ ದಕ್ಷಿಣ ಅಂಗನವಾಡಿ ಕಳಿಸಿದ್ದೆ. ಹಾಗೆಯೇ ಫ್ರೆಂಡ್ಸ್, ಈ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ತಿಂಡಿ ತಿಂದು ಕಸ ಎಲ್ಲ ಗುಡಿಸ್ಕೊಂಡು ಸ್ವಲ್ಪ ಪಾತ್ರೆ ಇದ್ದಾವೆ, ಪಾತ್ರೆ ತೊಳ್ಕೊಬೇಕು. ಆದರೆ ಅದಕ್ಕಿಂತ ಮುಂಚೆ ಸ್ವಲ್ಪ ಒಂದೆರಡು ಬೆಡ್ಶೀಟ್ಗಳನ್ನು ತೊಳೆಯೋದಿತ್ತು, ಹಾಗಾಗಿ ತೊಳೆದು ಹಾಕ್ತಾಯಿದ್ದೀನಿ. ಯಾಕೆಂತಂದರೆ ಸಂಜೆ ಅಷ್ಟೊತ್ತಿಗೆ ಒಣಕೊಳ್ತವೆ ಅಂತ. ನಿನ್ನೆಯಿಂದ ಸ್ವಲ್ಪ ಬಿಸಿಲು ಜಾಸ್ತಿ, ಹಂಗಾಗಿ ನಿನ್ನೆ ಒಂದು ಬೆಡ್ಶೀಟ್ ತೊಳೆದಾಕಿದ್ದೆ, ಅದು ಇನ್ನೂ ಒಣಗಿರಲಿಲ್ಲ, ಇವಾಗ ಒಣಗೈತೆ ಇವತ್ತು. ಈಗ ಅದನ್ನು ತೆಗೆದ್ಬಿಟ್ಟು ಈಗ ಒಂದೆರಡು ಬೆಡ್ಶೀಟ್ನ ತೊಳೆದಿದ್ದೀನಿ, ಅವೆರಡನ್ನು ಕೂಡ ಒಣಗಾಕಬೇಕು. ಟೆರೆಸ್ ಮೇಲೆ ಇಟ್ಟು ಬಂದಿದ್ದೀನಿ, ಇವಾಗ ಟೆರೆಸ್ ಮೇಲೆ ಹೋಗೋಣ ಬನ್ನಿ. ಬೆಡ್ಶೀಟ್ಗಳನ್ನೆಲ್ಲ ಕೆಳಗಡೆ ತಂತಿ ಮೇಲೆ ಹಾಕೋಣ ಅಂತ ಅಂದ್ಕೊಂಡೆ. ಅಂತಂದರೆ ತಂತಿ ಮೇಲೆ ಹಾಕಿದರೆ ಆಮೇಲೆ ಇವು ತುಂಬ ವೆಯ್ಟ್ ಇರ್ತಾವಲ್ಲ, ನೆಂದಿರೋದ್ರಿಂದ ತಂತಿ ಹರ್ಕೊಂಡು ಬೀಳುತ್ತೆ ಅಂತ ಟೆರೆಸ್ ಮೇಲೆ ತಂದು ಹಾಕ್ತಾಯಿದ್ದೀನಿ. ಹಾಗೆಯೇ ಆ ಕಡೆ ಪಕ್ಕದಲ್ಲಿ ಒಂದು ಸೈಟ್ ಇದೆ, ಆ ಸೈಟಲ್ಲಿ ತಂತಿ ಕಲ್ಲು ಹಾಕಿದ್ದಾರೆ. ಅದ್ರ ಮೇಲೆ ಹಾಕಿದರೆ ಅವ್ರು ಬಂದು ಕೂಗಾಡ್ತಾರೆ, ಹಾಗಾಗಿ ಇಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಎರಡು ಬೆಡ್ಶೀಟ್ನೂ ತೊಳೆದಿದ್ದೆ, ಒಣಗಾಕಿದ್ದೀನಿ. ಹಾಗೆ ಇಲ್ಲಿ ಬೆಳಗ್ಗೆ ರಾಗಿನ ತೊಳೆದು ಹಾಕಿದ್ದೆ. ಸೊಸೈಟಿ ರಾಗಿ ತುಂಬಾ ಕೊಳೆ ಇರುತ್ತೆ, ಹಾಗಾಗಿ ರಾಗಿನೂ ಕೂಡ ತೊಳೆದು ಒಣಗಾಕಿದ್ದೀನಿ. ಈಗ ಇವನ್ನ ಒಂದ್ಸಲ ಕೈ ಆಡಿಬಿಟ್ಟು ಕೆಳಗೆ ಹೋಗ್ತೀನಿ. ಹಾಗೆ ಅಲ್ಲಿ ಸ್ವಲ್ಪ ತಗರಿ ತೊಳೆದಿದ್ವಲ್ಲ, ಅವನ್ನ ನಮ್ಮ ಅತ್ತೆ ನಿನ್ನೆ ಎಲ್ಲ ಬಡ್ದು ಕ್ಲೀನ್ ಮಾಡಿ ಇಟ್ಟಿದ್ದಾರೆ, ಒಣಗೋದಕ್ಕೆ ಇಟ್ಟಿದ್ದಾರೆ ಅವನ್ನು. ತೊಳೆದಾಕೋದ್ರಿಂದ ರಾಗಿ ಹಸಿಟ್ಟು ಚೆನ್ನಾಗಲ್ಲ ಅಂತ ಹೇಳ್ತಾರೆ. ಏನೂ ಆಗಲ್ಲ, ಚೆನ್ನಾಗಿ ಒಟ್ಟಿಗೆ ಒಣಗಿಸ್ಬೇಕು ಬಿಸಿಲಲ್ಲಿ. ಚೆನ್ನಾಗಿ ಒಣಗಿಸಿದ್ರೆ ಹಿಟ್ಟು ಏನೂ ಆಗಲ್ಲ, ಮುದ್ದೆ ಎಲ್ಲ ಚೆನ್ನಾಗೇ ಬರ್ತವೆ. ಕೆಲವ್ರು ಹಂಗಂತ ಹೇಳ್ತಾರೆ, ಮುದ್ದೆ ಚೆನ್ನಾಗಲ್ಲ ತೊಳೆದಾಕೋದ್ರಿಂದ ಅಂತ. ಏನೂ ಆಗೋದಿಲ್ಲ, ಒಟ್ಟು ಕ್ಲೀನಾಗಿ ಒಣಗಿಸ್ಬೇಕಷ್ಟೆ. ನೋಡಿ, ತೊಳೆದಿದ್ದಕ್ಕೆ ಎಷ್ಟು ಕ್ಲೀನಾಗಿ ಕಾಣ್ತಾ ಇದ್ದಾವೆ ರಾಗಿ. ತೊಳೆದಿಲ್ಲ ಅಂತಂದರೆ ಒಂಥರ ಕಪ್ಪಗೆ ಫುಲ್ಲು ಒಂಥರ ಧೂಳೆಲ್ಲ ಹಂಗಂಗೆ ಕಾಣ್ತಾ ಇರುತ್ತೆ. ತೊಳೆದೇ ಹಾಕ್ಸಿದ್ರೆ ಅಷ್ಟೊಂದು ಎಲ್ಲ ಧೂಳು ತಿನ್ನಬೇಕಾಗುತ್ತೆ. ಇವಾಗ ಬೆಡ್ಶೀಟ್ನೆಲ್ಲ ಒಣಗಾಕಿ ಕೆಳಗಡೆ ಬಂದೆ. ಹಾಗೆ ಸ್ವಲ್ಪ ಬಟ್ಟೆ ಇದ್ದಾವೆ, ಅವನ್ನ ತೊಳಿಬೇಕು. ನೆನೆ ಹಾಕಿದ್ದೀನಿ, ನೆನ್ನೆ ತೊಳೆದಿದ್ದೆ. ಹಾಗೆ ಇವು ಇವತ್ತು ಬೆಳಗ್ಗೆ ಬಿಚ್ಚಾಕಿರೋಂಥ ಬಟ್ಟೆಗಳು ತೊಳಿಬೇಕಿವಾಗ. ಫ್ರೆಂಡ್ಸ್, ನಾನಿವಾಗ ಸ್ವಲ್ಪ ಗಾರೆ ಕೆಲಸ ಮಾಡೋಣ ಅಂತ ಬಂದೆ. ಏನಪ್ಪ ಗಾರೆ ಕೆಲಸ ಅಂತಂದರೆ, ಇಲ್ಲಿ ಗುಂಡಿ ಬಿದ್ದುಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಇಲ್ಲಿಂದ ಪಾತ್ರೆ ತೊಳೆದಿದ್ದ ನೀರೆಲ್ಲ ಇಲ್ಲೇ ಹರಿದು ಬಂದು ಇಲ್ಲಿ ಒಂಥರ ಏನೋ ಚರಂಡಿ ಗೊಚ್ಚೆ ಥರ ಆಗ್ಬಿಡುತ್ತೆ ಇಲ್ಲಿ. ಹಾಗಾಗಿ ಆ ಗುಂಡಿನ ಮುಚ್ಚೋಣ ಅಂತ ಸಿಮೆಂಟು ಹಾಗೆ ಮರಳನ್ನ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರೋದೇನಂತಂದರೆ ಇದು ಅರಿಶಿನದ ಕೊನೆ. ಮನೆ ಹಿಂದ್ಗಡೆ ನಾನು ಹೋದ ವರ್ಷ ಈ ಥರ ಅಂದರೆ ಒಂದೇ ಒಂದು ಗಡ್ಡೆ ಹಾಕಿದ್ದೆ ಫ್ರೆಂಡ್ಸ್. ಈ ಥರ ಇಲ್ಲಿದೆಯಲ್ಲ, ಈ ಥರದ್ದು ಚಿಕ್ಕದು ಒಂದೇ ಒಂದು ಗೆಡ್ಡೆ ಹಾಕಿದ್ದೆ. ಅದು ಇಷ್ಟೊಂದು ಅರಿಶಿನ ಬಿಟ್ಟಿದೆ. ಹೋದ ವರ್ಷವೂ ಆಚೆ ವರ್ಷ ಹಾಕಿದ್ದು, ಹೋದ ವರ್ಷ ಇದೇ ಥರ ಬಿಟ್ಟಿತ್ತು. ಅದನ್ನು ಕೂಡ ನಾನು ಮನೆಗೆ ಪುಡಿ ಮಾಡ್ಕೊಂಡಿದ್ದೆ ಅರಿಶಿನದ ಪುಡಿನ. ಈಗ ಇದನ್ನು ನಮ್ಮ ಅತ್ತೆ ನೆನ್ನೆ ಎಲ್ಲ ಕಿತ್ತು ಇಟ್ಟಿದ್ದಾರೆ. ಇದನ್ನು ನೀರಲ್ಲಿ ನೆನೆ ಹಾಕಿದ್ದೀನಿ, ಯಾಕೆ ಅಂತಂದರೆ ಮಣ್ಣೆಲ್ಲ ಇರುತ್ತಲ್ಲ, ಅದೆಲ್ಲ ಕ್ಲೀನಾಗಿ ಬಿಟ್ಕೊಳ್ಳಿ ಅಂತ. ಈಗ ಇದನ್ನೆಲ್ಲ ನೀಟಾಗಿ ಒಂದು ಮೂರು ನಾಲ್ಕು ಸಲ ತೊಳೆದ್ಬಿಟ್ಟು ಸಣ್ಣಗೆ ಹೆಚ್ಚಿಬಿಟ್ಟು ಆಮೇಲೆ ಬೇಯಿಸಿ ಒಣಗಿಸಿ ಪುಡಿ ಮಾಡ್ಕೊಳ್ಬೇಕು. ಹಾಗಾಗಿ ಈಗ ನಾನು ಇದನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊಳ್ತೀನಿ. ಹೆಚ್ಕೊಂಡು ಆಮೇಲೆ ಬೇಯೋದಕ್ಕಿಡ್ತೀನಿ. ಮನೆಗೆ ಅಡುಗೆಗೆ ಅರಿಶಿನದ ಪುಡಿ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪನೂ ಮಣ್ಣಿಲ್ದಿರೋ ಥರ ಎಲ್ಲ ನೀಟಾಗಿ ತೊಳ್ಕೊಂಡು ಬಂದಿದ್ದೀನಿ. ಹಾಗೆ ಇದು ಮೂರು ಗೆಡ್ಡೆನ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಇವಾಗ ಮತ್ತೆ ನಾನು ಅದೇ ಜಾಗಕ್ಕೆ ಹಾಕ್ತೀನಿ. ಮತ್ತೆ ಮುಂದಿನ ವರ್ಷದಷ್ಟೊತ್ತಿಗೆ ಇಷ್ಟು ಅರಿಶಿನ ಸಿಗುತ್ತೆ. ಈ ಥರ ನಾವು ಮನೆಯಲ್ಲೇ ಕೂಡ ಅರಿಶಿನದ ಪುಡಿನ ಮಾಡ್ಕೊಳ್ಬೋದು. ನಾವು ಅಂಗಡಿನಲ್ಲಿ ತರ್ತೀವಲ್ಲ, ಆ ಅರಿಶಿನದ ಪುಡಿಗೆ ಕಲರ್ ಮಿಕ್ಸ್ ಮಾಡಿರ್ತಾರೆ, ಅದರಿಂದ ಅಷ್ಟು ಕಲರ್ ಕಾಣುತ್ತೆ. ಇದು ಯಾವ ಥರ ಕಲರ್ ಬರುತ್ತೆ ಅಂತ ಇದನ್ನು ಪುಡಿ ಮಾಡಿದ ಮೇಲೆ ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ಎಲ್ಲ ವೀಡಿಯೋನು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ಇವನ್ನೆಲ್ಲ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಇವಾಗ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಕಾ ನೋಡೋದಕ್ಕೆ ಇಷ್ಟೊಂದು ಕಾಣ್ತಿದ್ದಾವೆ. ಅಂದರೆ ಇವು ಬೇಯಿಸಿದ ಮೇಲೆ ಕಮ್ಮಿ ಆಗ್ತವೆ, ಒಣಗಿದ ಮೇಲಂತೂ ಇನ್ನೂ ಕಮ್ಮಿ ಆಗ್ತವೆ. ಹೆಚ್ಚಿದ್ದಕ್ಕೆ ನೋಡಿ ನನ್ನ ಕೈ ಎಷ್ಟು ಕಲರ್ ಆಗಿದೆ ಅಂತ.
ನೋಡಿ, ಎರಡು ಕೈಯು ಎಷ್ಟೊಂದು ಕಲರ್ ಬಂದಿದ್ದಾವೆ ಅಂತ. ಈಗ ಇವನ್ನ ಆ ಕಡೆ ಒಲೆ ಹಚ್ಬಿಟ್ಟು ಕಾಯೋದಕ್ಕೆ ಇಡ್ತೀನಿ. ಗ್ಯಾಸ್ ಮೇಲೆ ಇಡಲ್ಲ, ಯಾಕೆ ಅಂತಂದರೆ ಇವು ಬೇಯೋದಕ್ಕೆ ಸ್ವಲ್ಪ ಟೈಮ್ ಬೇಕು. ಹಾಗಾಗಿ ಸೌದೆ ಒಲೆ ಹಚ್ಬಿಟ್ಟು ಬೇಯೋದಕ್ಕೆ ಇಟ್ಟರೆ ಒಂದು ಗಂಟೆನಲ್ಲಿ ಬೇಯ್ಕೊಳ್ತವೆ. ಹಾಗಾಗಿ ಈಗ ಆ ಕಡೆ ಒಲೆನ ಹಚ್ಚಿ ಬೇಯೋದಕ್ಕೆ ಇಡೋದಕ್ಕೆ ಹೋಗ್ತೀನಿ. ನಾನಿವಾಗ ಅರ್ಶಿನದ ಕೊನೆನ ಒಲೆ ಮೇಲೆ ಬೇಯೋದಕ್ಕೆ ಇಟ್ಬಿಟ್ಟು ಇಲ್ಲಿ ಕೊಟ್ಟಿಗೆ ತೊಟ್ಟಿನ ರಿಪೇರಿ ಮಾಡೋದಕ್ಕೆ ಬಂದಿದ್ದೀನಿ. ಹೋದ ಸಲ ನಾನೇ ತೊಟ್ಟಿನ ಕಟ್ಟಿದ್ದೆ ಇದನ್ನು, ಅದು ತಂತಿ ಇಲ್ಲ ಅಂತ ದಾರದಲ್ಲಿ ಕಟ್ಟಿದ್ದೆ, ಹಾಗಾಗಿ ಬೇಗ ಹಾಳಾಗೋಯ್ತು. ನಿನ್ನೆ ನೈಟು ತೊಟ್ಟಿ ಇಲ್ದಲೇ ನಮ್ಮನೆ ಕರ ಕೊಟ್ಟಿಗೆಯಿಂದ ಹೊರಗಡೆ ಬಂದು ನೈಟ್ ಎರಡೂವರೆ ಮೂರು ಗಂಟೆಯಲ್ಲಿ ಮುಸ್ರೆ ಫುಡ್ ಎಲ್ಲ ಕುಡಿದು ಸೆಬೆ ಎಲ್ಲ ತಿಂದು ಫುಲ್ ಪಾರ್ಟಿ ಮಾಡಿದ್ದೆ. ಹಾಗಾಗಿ ಇವತ್ತು ಆ ತೊಟ್ಟಿನ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅರಿಶಿನನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ತಾನೇ ಒಲೆ ಮೇಲಿಂದ ತೆಗ್ದಿದ್ದೀನಿ. ಇವಾಗ ಇದರಲ್ಲಿರೋ ಅಂಥ ನೀರನ್ನೆಲ್ಲ ಬಸ್ದುಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಈಗ ಇದನ್ನೆಲ್ಲ ಬಸ್ಕೊಳ್ತೀನಿ. ಟೆರೆಸ್ ಮೇಲೆ ಈಗ ಒಂದು ಚೀಲ ಹಾಕ್ಬಿಟ್ಟು ಆ ಚೀಲದ ಮೇಕೆ ಬೇಯಿಸ್ಕೊಂಡಿರೋಂಥ ಅರಿಶಿನನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಎರಡೂವರೆ ಆಯಿತು. ಎರಡೂವರೆಗೆ ಇನ್ನೂ ಇಷ್ಟೊಂದು ಸಿಕ್ಕಾಪಟ್ಟೆ ಬಿಸಿಲಿದೆ. ಇನ್ನು ಬಿಸಿ ಇದಾವಲ್ಲ, ಹಂಗಾಗಿ ಅನ್ನದ ಕೈನೇ ತಂದಿದ್ದೀನಿ ಇದನ್ನೆಲ್ಲ ಹರಡೋಕ್ಕೆ ಅಂತ. ಇವನ್ನೆಲ್ಲ ಇನ್ನು ಚೆನ್ನಾಗಿ ಒಣಗಿಸ್ಬೇಕು. ಒಣಗಿಸಿದಾಗ ಎಷ್ಟಿರ್ತವೆ ಅಂತ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬೇಯಿಸಿದಾಗ ಕಲರೇ ಚೇಂಜ್ ಆಗಿದೆ ನೋಡಿ, ಯೆಲ್ಲೋ ಕಲರಿಂದ ಸ್ವಲ್ಪ ರೆಡ್ ಕಲರಾಗಿ ಕಾಣ್ತಾ ಇದ್ದಾವೆ ಬೇಯಿಸಿರೋದಕ್ಕೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಯಾರಿಗಾದ್ರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.